ఇది నా సంస్థానం, జాగ్రత్త.
ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to another video. Guys, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಂಗೆ ನಿಮ್ ಎಲ್ಲರ ಹತ್ರ ಕ್ಷಮೆ ಕೇಳ್ತೀನಿ, ಯಾಕೆ ಅಂದ್ರೆ ವಿಡಿಯೋಸ್ ಗಳನ್ನ ಮಾಡಕ್ಕೆ ತುಂಬಾ ಅಂದ್ರೆ ತುಂಬಾನೇ ಲೇಟ್ ಆಗ್ತಿದೆ. ಸೊ ನಾನು ನಿಮ್ಮ ಹತ್ರ ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಇನ್ ಮುಂದೆ ಕಂಟಿನ್ಯೂಸ್ ವಿಡಿಯೋಸ್ ಗಳನ್ನ ಮಾಡ್ತೀನಿ ಅಂತ. ಮತ್ತೆ ಈ ವಿಡಿಯೋದಲ್ಲಿ ನಿಮ್ಗೆ ಇನ್ನೊಂದು ಟ್ವಿಸ್ಟ್ ಇದೆ, ವಿಡಿಯೋ ಪೂರ್ತಿ ನೋಡಿ, ಟ್ವಿಸ್ಟ್ ಏನು ಅಂತ ಗೊತ್ತಾಗುತ್ತೆ ನಿಮ್ಗೆ. ಮತ್ತೆ ಇದು ನನ್ನ ಲಾಸ್ಟ್ ವಿಡಿಯೋ ಆಗಿರುತ್ತೆ ಯೂಟ್ಯೂಬ್ ಅಲ್ಲಿ. ಲಾಸ್ಟ್ ವಿಡಿಯೋ ಅಂದ್ರೆ ನಾನು ಯೂಟ್ಯೂಬ್ ಚಾನೆಲ್ನ ಬಿಟ್ಟು ವಿಡಿಯೋಸ್ ಗಳನ್ನ ಮಾಡೋದು ಬಿಡ್ತಾ ಇಲ್ಲ. ಸೊ ವಿಡಿಯೋನ ಪೂರ್ತಿ ನೋಡಿ, ಲಾಸ್ಟ್ ವಿಡಿಯೋ ಏನಕ್ಕೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ಗೈಸ್, ವಿಷಯಕ್ಕೆ ಬರೋಣ. ಇವತ್ತು ನಾನು ಎಲ್ಲಿಗೆ ಬಂದಿದ್ದೀನಿ ಅಂದ್ರೆ ನಮ್ಮ ಹರಪನಹಳ್ಳಿ ಹತ್ರ ಇರೋ ಹುಚ್ಚಂಗಿದುರ್ಗಮ್ಮ ದೇವಿ ಬೆಟ್ಟಕ್ಕೆ ಬಂದಿದ್ದೀನಿ ಇವತ್ತು. ತಾಯಿ ಆಶೀರ್ವಾದ ಪಡ್ಕೋಬೇಕು ಅಂತ ನಾನು ಮತ್ತೆ ನನ್ನ ತಮ್ಮ ಬಂದಿದ್ದೀವಿ. ಈಗಷ್ಟೇ ದೇವಸ್ಥಾನ ಹತ್ರ ಬಂದಿದ್ದೀವಿ. ಇವತ್ತು ಜನ ಮಾತ್ರ ಜಾಸ್ತಿನೇ ಇದ್ದಾರೆ. ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋದ್ರಕ್ಕಿಂತ ಜಾಸ್ತಿನೇ ಜನ ಇದ್ದಾರೆ. ಈಗ ನಾವು ಗಾಡಿ ಇಲ್ಲೇ ನಿಲ್ಸಿ ನಡ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ದೇವಸ್ಥಾನ ಇಲ್ಲಿಲ್ಲ, ಬೆಟ್ಟದ ಮೇಲ್ಗಡೆ ಇದೆ. ಸೊ ಗೈಸ್ ನೋಡಿ, ಇಲ್ಲಿಂದಾನೇ ನಡ್ಕೊಂಡು ಹೋಗ್ತಾ ಇದೀವಿ. ಇನ್ನು ಮುಂದೆ ಗಾಡಿ ಹೋಗ್ತಾ ಇತ್ತು, ಆಲ್ರೆಡಿ ರಶ್ ಇರೋದ್ರಿಂದ ನಾವು ಗಾಡಿನ ತಗೊಂಡ್ ಹೋಗ್ತಿಲ್ಲ, ಇಲ್ಲಿಂದಾನೇ ನಡ್ಕೊಂಡು ಹೋಗೋಣ ಅನ್ಕೊಂಡಿದೀವಿ. ಸೊ ಟ್ರೆಕ್ಕಿಂಗ್ ಅಂದ್ರೆ ನಮ್ಗೆ ತುಂಬಾ ಇಷ್ಟ. ಸೊ ನಾವಿವತ್ತು ಟ್ರೆಕ್ಕಿಂಗ್ ಮಾಡ್ತಾ ಇರೋದು ಒಬ್ನೇ ಅಲ್ಲ, ಇಲ್ಲಿ ಬಂದಿರುವಂತ ಜನರ ಜೊತೆಗೆ ಟ್ರೆಕ್ಕಿಂಗ್ ಮಾಡ್ತಾ ಇದೀನಿ ಇವತ್ತು. ಸೊ ಟ್ರೆಕ್ಕಿಂಗ್ ಅಂದ್ರೆ ನಿಮ್ಗೆ ನಾನು ಲಾಸ್ಟ್ ವಿಡಿಯೋ ಮಾಡಿದ್ದೆ, ಶಿವಗಂಗೆ ಬೆಟ್ಟಕ್ಕೆ ಹೋಗೋದು, ಆ ತರ ಟ್ರೆಕ್ಕಿಂಗ್ ಏನಿಲ್ಲ, ನಾರ್ಮಲ್ ಆಗಿ ಮೆಟ್ಲುಗಳಿದಾವೆ, ಬಟ್ ಬೆಟ್ಟ ಹತ್ತು ಹೋಗ್ಬೇಕಷ್ಟೇ, ಅದನ್ನೇ ನಾನು ಟ್ರೆಕ್ಕಿಂಗ್ ಅಂತ ಹೇಳ್ತಾ ಇದ್ದೀನಿ. ಸೊ ಇವನೇನು ಗಲ್ಲಿ ಗಲ್ಲಿಯಲ್ಲೆಲ್ಲ ಹೋಗ್ತಿದ್ದಾನೆ ಅನ್ಕೋಬೇಡಿ. ತಾಯಿ ಆಶೀರ್ವಾದ ಪಡ್ಕೊಳ್ಳೋಕೆ ಹೋಗ್ಬೇಕು ಅಂದ್ರೆ ಇದೇ ಗಲ್ಲಿ ಒಳಗಿಂದಾನೇ ಹೋಗ್ಬೇಕು. ಸೊ ಇನ್ನೊಂದ್ ದಾರಿ ಕೂಡ ಇದೆ, ಅದು ಆಮೇಲೆ ತೋರಿಸ್ತೀನಿ ವಿಡಿಯೋದಲ್ಲಿ. ನಿಮ್ಗೆ ಮೇಯ್ನ್ ಆಗಿರೋದು ಇದೇ ದಾರಿ, ಈ ಕಡೆಯಿಂದಾನೇ ಹೋಗ್ಬೇಕು. ಸೊ ಗೈಸ್ ನೋಡಿ, ನಮ್ಗೆ ಇಲ್ಲಿಂದಾನೇ ಸ್ವಲ್ಪ ಕಷ್ಟ ಆಗುತ್ತೆ ಮೆಟ್ಲುಗಳನ್ನ ಹತ್ತಕ್ಕೆ. ಯಾಕೆ ಅಂದ್ರೆ ಇಲ್ಲಿ ಬರುವಂತ ಭಕ್ತರು ಸುಮ್ನೆ ಬರಲ್ಲ, ಏನಾದ್ರೂ ಒಂದು ಹರಕೆನ ತೀರ್ಸಕ್ಕೆ ಅಂತಾನೆ ಬಂದಿರ್ತಾರೆ. ಸೊ ಒಬ್ಬೊಬ್ರು ಆ ಮೆಟ್ಲುಗಳನ್ನ ಕುಂಕುಮ ಹಚ್ಕೊಂಡು ಹೋಗ್ತಾ ಇರ್ತಾರೆ ಕೆಳಗಿಂದ ಮೇಲ್ ತನಕ. ಮತ್ತೆ ಇನ್ನೊಬ್ಬೊಬ್ರು ಮೊಣ್ಕಾಲಲ್ಲಿ ಕೆಳಗಿಂದ ಸೀದಾ ಮೇಲ್ಗಡೆ ತನಕ ಹೋಗ್ತಾರೆ. ಸೊ ಅವ್ರು ಹೋಗೋ ತನಕ ಅವ್ರನ್ನ ಮುಂದೆ ಬಿಟ್ಟು ನಾವು ನಿಂತ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಬನ್ನಿ ಹೋಗೋಣ. ಇನ್ನೊಂದೇನಂದ್ರೆ ಹುಚ್ಚಂಗಿದುರ್ಗಮ್ಮ ದೇವಿ ತುಂಬಾ ಪವರ್ಫುಲ್ ದೇವ್ರು ಆಕ್ಚುಲಿ ಹೇಳ್ಬೇಕಂದ್ರೆ. ನಾನು ಕೂಡ ಇದೇ ಫಸ್ಟ್ ಟೈಮ್ ಬರ್ತಾ ಇದ್ದೀನಿ ದೇವಸ್ಥಾನಕ್ಕೆ. ತುಂಬಾ ಕೇಳಿದೀನಿ ಚಿಕ್ಕವನಿದ್ದಾಗಿಂದಾನು ಇವತ್ತಿನವರೆಗೂ ತುಂಬಾನೇ ಕೇಳಿದೀನಿ ದೇವಸ್ಥಾನದ ಬಗ್ಗೆ. ಸೊ ಗೈಸ್, ಇನ್ನೊಂದೇನಂದ್ರೆ ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಿದ್ದೀರಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಂಗೆ ನನ್ನ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಬೆಟ್ಟ ಹತ್ಕೊಂತ ಹುಚ್ಚಂಗಿದುರ್ಗಮ್ಮ ದೇವಿಯ ಹಿಸ್ಟ್ರಿ ಬಗ್ಗೆ ಒಂಚೂರು ಮಾತಾಡೋಣ.
ಮಾತಾಡ್ಕೊಂತಾನೆ ಹೋಗೋಣ ಬನ್ನಿ. ಫಸ್ಟ್ ಇಂದ ಸ್ಟಾರ್ಟ್ ಮಾಡೋದಾದ್ರೆ ಈ ಬೆಟ್ಟಕ್ಕೆ ಉಚ್ಚಂಗಿ ದುರ್ಗಮ್ಮನ್ ಬೆಟ್ಟ ಅಂತ ಯಾಕೆ ಹೆಸರು ಬಂತು? ಇಲ್ಲಿ ಇತಿಹಾಸ ಪ್ರಸಿದ್ಧವಾದ ಒಂದು ದುರ್ಗ ಇದೆ. ಮತ್ತೆ ಬೆಟ್ಟದ ಮೇಲೆ ಉತ್ಸವಾಂಬ ದೇವಿ ನೆಲೆಸಿರೋದ್ರಿಂದ ಹುಚ್ಚೆಂಗಿದುರ್ಗಮ್ಮ ದೇವಿ ಬೆಟ್ಟ ಅಂತ ಕರೀತಾರೆ. ಮತ್ತೆ ಈ ಉಚ್ಚಂಗಿದುರ್ಗಮ್ಮ ಬೆಟ್ಟಕ್ಕೆ ಐತಿಹಾಸಿಕ ಹಿನ್ನೆಲೆ ಕೂಡ ಇದೆ, ಅದನ್ನು ಹೇಳ್ತಾ ಹೋಗ್ತೀನಿ ಬನ್ನಿ. ಮತ್ತೆ ಈ ಗುಡ್ಡದ ಮೇಲಿರುವಂತ ಕೋಟೆಗಳಿದಾವಲ್ಲ, ಆ ಕೋಟೆಗೆ ಕರ್ನಾಟಕ ದ್ವಾಲಿ ಇರುವಂತ ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ. ಹುಚ್ಚಂಗಿ ದುರ್ಗದ ಇತಿಹಾಸವನ್ನ ನೋಡೋದಾದ್ರೆ ಸಾವಿರದ ಅರವತ್ನಾಲ್ಕನೇ ಸಾಲಿನಲ್ಲಿ ಚಾಲುಕ್ಯರ ಕಾಲದಲ್ಲಿ ಕೋಟೆ ನಿರ್ಮಿಸಿ ಅವರು ಆಳ್ವಿಕೆ ನಡೆಸಿರುವಂತ ದೃಶ್ಯವನ್ನ ನೋಡಕ್ಕೆ ಸಿಗುತ್ತೆ ನಿಮ್ಗೆ ಇಲ್ಲಿ ಬೆಟ್ಟದ ಮೇಲೆ. ಮತ್ತೆ ಅವರು ಕಟ್ಟಿದಂತ ಕೋಟೆಗಳು ಈಗಲೂ ಕೂಡ ನಿಮ್ಗೆ ನೋಡಕ್ಕೆ ಸಿಗುತ್ತೆ. ಹನ್ನೊಂದು ಮತ್ತೆ ಹನ್ನೆರಡನೇ ಸಾಲಿನಲ್ಲಿ ಪಾಂಡ್ಯರ ರಾಜಧಾನಿ ಆಗಿತ್ತು ಇದು. ಪಾಂಡ್ಯರ ರಾಜ್ಯವನ್ನ ಲೋಲಂಬವಾಡಿ ಅಂತ ಕರಿತಾ ಇದ್ರು. ಇವರು ಕಲ್ಯಾಣಿ ಚಾಲುಕ್ಯರ ಅಧೀನರಾಗಿ ರಾಜ್ಯವನ್ನ ವೈಭವದಿಂದ ಆಳಿದ್ರು. ಉಚ್ಚಂಗಿ ಆ ಕಾಲದಲ್ಲಿ ಅಭೇದ ದುರ್ಗವಾಗಿತ್ತು ಅಂತ ಹೊಯ್ಸಳರ ಶಾಸನಾಂಗಗಳಲ್ಲಿ ಹೇಳಲಾಗಿತ್ತು. ಸಾವಿರದ ನೂರ ಎಪ್ಪತ್ತ್ ಮೂರರಲ್ಲಿ ಹೊಯ್ಸಳ ರಾಜ ಎರಡನೆಯ ಮುತ್ತಿಗೆಯಲ್ಲಿ ಉಚ್ಚಂಗಿ ಪಾಂಡ್ಯರಾಜರು ಸತ್ತ ನಂತರ ಇದು ಹೊಯ್ಸಳರ ವಶವಾಯಿತು ಅಂತ ಕೂಡ ಹೇಳಲಾಗುತ್ತೆ. ಹಂಗೆ ಅನೇಕ ಹಿಂದೂ ಮತ್ತೆ ಮುಸಲ್ಮಾನರು ಕೂಡ ಆಳ್ವಿಕೆ ನಡೆಸಿದ್ರು ಅಂತ ಗ್ರಂಥಗಳು ಕೂಡ ಸಿಕ್ಕಿದೆ. ಹರಪನಹಳ್ಳಿ ಸೋಮಶೇಖರ ನಾಯಕರನ್ನ ಎರೆ ಮದಕರಿ ನಾಯಕರವರು ಸೋಲಿಸಿ ಉಚ್ಚಂಗಿದುರ್ಗ ವಶಪಡಿಸಿಕೊಂಡು ಉಚ್ಚಂಗಮ್ಮ ಮೂರ್ತಿಯನ್ನ ತೆಗೆದುಕೊಂಡು ಹೋಗುವಾಗ ಸಾವಿರದ ಏಳ್ನೂರ ನಲವತ್ತೆಂಟರಲ್ಲಿ ಮಾಯಾಕೊಂಡ ಬಳಿ ಮತ್ತೆ ಕಾದಾಟ ನಡೆಯುತ್ತೆ. ಆ ಸಮಯದಲ್ಲಿ ಮದಕರಿ ನಾಯಕರು ಸಾವನ್ನಪ್ಪಿದ್ರು. ಮತ್ತೆ ಹರಿಹರ ನೀಲಗುಂದದಲ್ಲಿ ಸಿಕ್ಕಿರುವ ಗ್ರಂಥದಲ್ಲಿ ಹಲವಾರು ರಾಜಮನೆತನಗಳು ಆಳ್ವಿಕೆ ನಡೆಸಿದ್ದಾರೆ ಅಂತ ಕೂಡ ಹೇಳಲಾಗುತ್ತೆ. ಮತ್ತೆ ಉಚ್ಚಂಗಿ ದುರ್ಗದ ಇನ್ನೊಂದು ಸ್ವಲ್ಪ ಹಿಸ್ಟ್ರಿಯನ್ನ ಹೇಳೋಕ್ಕೂ ಮುಂಚೆ ಈಗ ನಾವು ದೇವಸ್ಥಾನದ ಮುಂದೆ ಬಂದಿದೀವಿ. ಜನ ಜಾಸ್ತಿ ಇರೋದ್ರಿಂದ ನಾವೊಂದು ನಿರ್ಧಾರವನ್ನ ಮಾಡಿದೀವಿ, ಇಲ್ಲಿಂದಾನೇ ಕೈ ಮುಗಿದು ವಾಪಸ್ ಹೋಗ್ಬೇಕು ಅನ್ಕೊಂಡಿದೀವಿ. ಇನ್ನೊಂದು ದಿನ ಬಂದು ತಾಯಿ ಆಶೀರ್ವಾದ ಪಡ್ಕೊಂಡು ಹೋಗೋಣ ಅಂತ ಇಲ್ಲಿಂದಾನೇ ವಾಪಸ್ ಹೋಗ್ತಾ ಇದೀವಿ. ಇನ್ನೊಂದ್ ದಿನ ಬಂದು ನಾನು ದೇವಸ್ಥಾನದ ಒಳಗಡೆ ಎಲ್ಲ ವಿಡಿಯೋ ಎಲ್ಲ ಮಾಡ್ಬಿಟ್ಟು ನನ್ನ ಯೂಟ್ಯೂಬ್ ಚಾನೆಲ್ ನಲ್ಲಿ ಆ ವಿಡಿಯೋ ಕೂಡ ಹಾಕ್ತೀನಿ. ಇದು ಪಾರ್ಟ್ ಒನ್ ವಿಡಿಯೋ ಆಗಿರುತ್ತೆ, ಅದು ಪಾರ್ಟ್ ಟೂ ವಿಡಿಯೋ ಆಗಿರುತ್ತೆ. ಸ್ವಲ್ಪ ಲೇಟ್ ಆಗಿ ಬರುತ್ತೆ ಆ ವಿಡಿಯೋ. ಮತ್ತೆ ಆ ವಿಡಿಯೋ ಮಾತ್ರ ಸ್ವಲ್ಪ ಡಿಫ್ರೆಂಟ್ ಆಗಿ ಇರುತ್ತೆ. ಯಾಕೆಂದ್ರೆ ನಾನು ಫಸ್ಟೇ ಹೇಳಿದೀನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆನೆ ಇದು ನನ್ನ ಲಾಸ್ಟ್ ವಿಡಿಯೋ ಅಂತ ಹೇಳಿದೀನಿ. ಬಟ್ ಅದು ಡಿಫ್ರೆಂಟ್ ಆಗಿ ಬರುತ್ತೆ. ಸೊ ಸ್ವಲ್ಪ ವೇಟ್ ಮಾಡಿ ಅಷ್ಟೇ, ನನ್ನ ನೆಕ್ಸ್ಟ್ ವಿಡಿಯೋಗಳು ಕೂಡ ಡಿಫ್ರೆಂಟ್ ಆಗಿ ಬರುತ್ತೆ. ಅಲ್ಲಿಂದ ನಾವು ರಾಣಿ ಅರಮನೆ ಹತ್ರ ಬಂದ್ವಿ. ರಾಣಿ ಅರಮನೆ ಹತ್ರ ಬಂದಾಗ ನಮ್ಮ ತಲೆಯಲ್ಲಿ ಓಡ್ತಿದ್ದಿದ್ ಒಂದೇ, ಈ ಅರಮನೆಗೆ ಮೇಲ್ಚಾವಡಿ ಇರ್ಲಿಲ್ಲ. ಆಗಿನ ಕಾಲದಲ್ಲಿ ಯಾವ ತರ ವಾಸ ಇದ್ರು ಇದ್ರಲ್ಲಿ ಅಂತ ಒಂದು ಚಿಕ್ಕ ಕನ್ಫ್ಯೂಷನ್ ಇತ್ತು. ಸೊ ಇಲ್ಲಿರುವಂತ ಜನರಿಗೆ ಕೇಳಿದಾಗ ಇದು ಒಂದು ಕೋಟೆ ಅಷ್ಟೇ, ಇದಕ್ಕೆ ರಾಣಿ ಅರಮನೆ ಅಂತ ಹೆಸರು ಇಟ್ಟಿದ್ದಾರೆ.
ಮತ್ತೆ ಒಳಗಡೆ ಚಿಕ್ಕ ಚಿಕ್ಕ ಕೋಣೆಗಳ ತರ ಇತ್ತು. ಅದೀಗ ಸಂಪೂರ್ಣವಾಗಿ ನಾಶ ಆಗಿದೆ ಅಂತ ಗೊತ್ತಾಯ್ತು. ಹಂಗೆ ಈ ಕಡೆ ನೋಡೋದಾದ್ರೆ ಇನ್ನೊಂದು ಕೋಟೆ ನೋಡಕ್ಕೆ ಸಿಗುತ್ತೆ ನಿಮ್ಗೆ. ಅದನ್ನ ರಾಜರ ಅರಮನೆ ಅಂತ ಹೇಳ್ತಾರೆ. ಈ ರಾಣಿ ಅರಮನೆ ಮೇಲ್ಗಡೆ ಅಂದ್ರೆ ಈ ಕೋಟೆಗಳು ಚಿತ್ರದುರ್ಗದಲ್ಲಿ ಯಾವ ತರ ನಿರ್ಮಾಣ ಮಾಡಿದ್ದಾರೆ ಕೋಟೆಗಳನ್ನ, ಅದೇ ತರ ಇಲ್ಲಿ ಕೂಡ ನಿರ್ಮಿಸಿದ್ದಾರೆ. ಇಲ್ಲಿರುವಂತ ಬೇರೆ ಬೇರೆ ಕೋಟೆಗಳು ಮತ್ತೆ ದೇವಸ್ಥಾನಗಳು ಅದೆಲ್ಲ ನಿಮ್ಗೆ ಕಲ್ಲಿಂದಾನೇ ನಿರ್ಮಾಣವಾಗಿರೋದನ್ನ ನೋಡಕ್ಕೆ ಸಿಗುತ್ತೆ ನಿಮ್ಗೆ ಇಲ್ಲಿ ಬಂದ್ರೆ. ಮತ್ತೆ ಈ ದುರ್ಗದ ಪಾದದಿಂದ ತುದಿಯವರೆಗೂ ಪಾಂಡ್ಯರ ಕಾಲದಲ್ಲಿ ಹಲವಾರು ದೇವಸ್ಥಾನಗಳನ್ನ ನಿರ್ಮಾಣಿಸಿದ್ದಾರೆ. ಅದರಲ್ಲಿ ಹನುಮಂತ, ಬನಶಂಕರಿ, ವೀರಭದ್ರ ಮತ್ತೆ ಹೊನ್ನೆತಮ್ಮ ಅಂತ ಈ ತರ ಹಲವಾರು ದೇವಸ್ಥಾನಗಳು ಇಲ್ಲಿ ನಿರ್ಮಾಣವಾಗಿದೆ. ಒಟ್ಟಾರೆಯಾಗಿ ಹುಚ್ಚಂಗಿದುರ್ಗ ಕ್ಷೇತ್ರವು ಐತಿಹಾಸಿಕ ಮತ್ತು ಧಾರ್ಮಿಕ ಕ್ಷೇತ್ರವಾಗಿ ನಿರ್ಮಾಣವಾಗಿದ್ದು, ಆಂಧ್ರ ಪ್ರದೇಶ್, ತಮಿಳುನಾಡು ಈ ತರ ಬೇರೆ ಬೇರೆ ಸ್ಟೇಟ್ ಇಂದ ಬರ್ತಾ ಇರ್ತಾರೆ ಈ ಕ್ಷೇತ್ರಕ್ಕೆ ತಾಯಿ ಆಶೀರ್ವಾದ ಪಡ್ಕೊಳ್ಳೋಕೆ. ಸೊ ಗೈಸ್, ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಈ ವಿಡಿಯೋನ ಯಾರ್ಯಾರೆಲ್ಲ ನೋಡ್ತಿದ್ದೀರಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಂಗೆ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತಾ ಇದ್ದೀನಿ.
ಹಾಯ್ ಗೈಸ್, ನಾನು ನಿಮ್ಮ ಚೇತು ಪೂಜಾರಿ. ಗೈಸ್, ಎಲ್ಲರ ಹತ್ರನೂ ಕ್ಷಮೆ ಕೇಳ್ತೀನಿ, ಯಾಕೆ ಅಂದರೆ ವೀಡಿಯೋಸ್ಗಳನ್ನು ಮಾಡೋಕ್ಕೆ ತುಂಬ ಲೇಟ್ ಆಯಿತು ಆ್ಯಕ್ಚುಲಿ. ಸೊ ನಾನು ಇನ್ನು ಮುಂದೆ ಪ್ರಾಮಿಸ್ ಮಾಡ್ತೀನಿ ಕಂಟಿನ್ಯೂಸ್ ವೀಡಿಯೋಸ್ಗಳನ್ನು ಮಾಡ್ತೀನಿ ಅಂತ. ಮತ್ತು ನಾನು ಈ ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ ಇದು ನನ್ನ ಲಾಸ್ಟ್ ವಿಡಿಯೋ ಆಗಿರುತ್ತೆ ಅಂತ. ಸೊ ಇದು ನನ್ನ ಲಾಸ್ಟ್ ವಿಡಿಯೋ ಯಾಕೆ ಅಂತ ನಾನು ಸಪ್ರೇಟಾಗಿ ಒಂದು ವಿಡಿಯೋನ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಹೇಳ್ತಿದ್ದೆ, ಬಟ್ ಈ ವಿಡಿಯೋದಲ್ಲಿ ಹೇಳೋದು ಬೇಡ ಅನ್ನಿಸ್ತು. ಡೀಟೇಲ್ ಆಗಿ ಅದಕ್ಕೆ ಅಂತಾನೆ ಒಂದು ಸಪ್ರೇಟ್ ವಿಡಿಯೋನ ಮಾಡ್ತೀನಿ. ಸೊ ಹೋಗಿ ನೋಡಿ, ಆ ವಿಡಿಯೋದಲ್ಲಿ ನಾನು ಕ್ಲಿಯರ್ ಆಗಿ ಹೇಳಿದ್ದೀನಿ ಇದು ನನ್ನ ಲಾಸ್ಟ್ ವಿಡಿಯೋ ಯಾಕೆ ಅಂತ. ಸೊ ವಿಡಿಯೋ ಬರೋ ತನಕ ವೆಯ್ಟ್ ಮಾಡಿ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.